ನಮಸ್ಕಾರ ಕರ್ನಾಟಕ, ಒಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಮ್ಮ ಜೊತೆ ಯಾರ್ಯಾರು ಅವ್ರು ನೋಡಿ, ಯಾರ್ಯಾರವ್ರಿ? ದಿಲೀಪ್, ಸುಪ್ರೀತ್, ಅಲ್ಲ ಬ್ರೋರೆ, ಷಣ್ಮುಖ ಸ್ವಾಮಿ ಆರ್.
ಹಾಯ್.
ಇವತ್ತು ಬಂದ್ಬಿಟ್ಟು ಸಂಡೇ,
ಓದೈ
SUNDAY FUNDAY ಗೊತ್ತೇ ಇರ್ತದೆ.
ಮುಳುಗೋದು ಸನ್ರೈಸ್ ಆದ್ರೆ ಎದ್ದೇಳೋದು.
ನಮ್ಮೂರ್ತ ಒಂದು ಬಾವಿ ಐತೆ, ತೋರಿಸ್ತೀನಿ ಬನ್ನಿ. ಯಾವ ಬಾವಿ ಹೆಂಗೈತೆ, ಎಷ್ಟು ಅಗಲ ಐತೆ ಗೊತ್ತಾ? ಯಾ ಯಾವಾಗ ಸೃಷ್ಟಿ ಆಯಿತು, ಯಾವಾಗ ಏನಾಯ್ತು ಏನೋ ಗೊತ್ತಿಲ್ಲ. ಹೋಗಿ ನೋಡೋಣ ಬನ್ನಿ. ಇಷ್ಟೋದಕ್ಕ ವಟ ವಟ ಅಂತಿದ್ರು, ವಿಡಿಯೋ ಆನ್ ಮಾಡಿದ ತಕ್ಷಣ ಒಬ್ಬರು ಮಾತಾಡೋದು ಬೇಡವಾ ನೋಡಿ. ಇವನು ನೀವೇನೋ ಬಂದು ನೋಡ್ತಾವ ಇವನಾಗಲೇ ಯಾವ ಯಾವ ಸ್ಟೈಲಲ್ಲಿ ನಡೀತಾರೆ ನೋಡಿ, ಹಂಗೆ ಒಂಚೂರು
ಈಗ ನೋಡ್ಬೋದು ಅಲ್ಲಿ ನಾಯಿ ತರ್ಸು, ನಾಯಿ ತರ್ಸು ನಿಮ್ಮ ಫ್ರೆಂಡ್ನ.
ನೋಡಿ. ಇಲ್ಲೊಬ್ರು ನಮ್ಮ ಹಳೆ ದೋಸ್ತವ್ರು ಇವರು. ಓಯ್ ಕೆಂದ ಬಾ ನೋಡಿ, ಕರ್ದಾಗೆಲ್ಲ ಬರ್ತಾನೆ ಕೆಂದ. ಅಲ್ಲೊಬ್ರು ಅವಳು ಎದ್ರಿಕಂತಾಳು ಅವಳು. ಏನು ಬಂದು ತೋರಿಸ್ತಂತಳಿ ನೋಡಿ. ಇಲ್ಲೇ ಇಸ್ರೋ ಇರೋದು ನಮ್ಮೂರ ಹತ್ರ. ಇಸ್ರೋ ಇಲ್ಲೂ ಅದೇ, ಇಲ್ಲೂ ಅದೇ ನೋಡಿ. ಈ ಲೇಔಟಲ್ಲಿ ಟ್ಯಾಂಕ್ ಹೆಂಗೈತೆ ಗೊತ್ತಾ? ಹಾಂ, ಟ್ಯಾಂಕ್ಗಳು ಯಾವ ಥರ ಇರ್ತದೆ ತೋರಿಸ್ತೀನಿ ನೋಡಿ.
ರೌಂಡ್ ಶೇಪು.
ಅಲ್ಲೊಂದು ಅದೇ ಟ್ಯಾಂಕು ಕಾಣಿಸ್ತೈತಾ? ಅದೇಂಗ ಟ್ಯಾಂಕು ಇಲ್ಲಿ ನೋಡಿ ಹೆಂಗೈತೆ, ವಿಚಿತ್ರ ವಿಸ್ಮಯ. ಹೆಂಗ್ ಹೆಂಗ್ ಕಟ್ತಾರೋ ಏನೋ. ಬರ್ರೋ ಬರ್ರೋ ನೋಡಿ, ಇದೇ ಹೋಗೋ ಜಾಗ.
ಓಯ್, ಆ ಟ್ಯಾಂಕ್ ಹತ್ಲೇನೋ?
ಬೇಡ ಬರ, ಬೇಡ ಬೇಡ, ನಿಂಗೆ ಗೊತ್ತಾನ ಅಂತ ಆಗ್ಲಿ, ಬೇಡ.
ಹಾ, ಏ ಹತ್ತುತ್ತೀನಿ ಸುಮ್ಮನೆ.
ಓಯ್ ಬೇಡ, ಕಾನೂನೆಲ್ಲ ಕೈ ತಣಕ್ ಹೋಗ್ಬೇಡ, ಬೇಡ ಬೇಡ,
ಏ ಏನಾಯ್ತದ ಹಿಂಗ ತಿಂಗ್ಳಿ ತಿಂಕ.
ಒಳಗಡೆ ನೀರದ ಏನದ ಅಂತ ನೋಡ್ತಾವ.
ಇರ್ತದೆ ಇರ್ತದೆ, ಬೇಡ. ನೋಡಿ ಇಲ್ಲೆಲ್ಲ ಗಿಡಗಳು ಬೆಳ್ಕೊಂಬಿಟ್ಟದೆ.
ಬಾವಿ.
ಇದೇ ನಾವು ನೋಡಕ್ ಬಂದಿರೋ.
ಆ ಕಲ್ಲು ಎತ್ತಿದ್ರೆ ನನ್ನ ಫೋನು ಅವನ ಫೋನ್ ಎರಡು ಕೊಟ್ಬಿಡ್ತೀವಿ ಕಣಲ್ಲ. ಆ ಕಲ್ಲು ಎತ್ತಿದ್ರೆ
ಆ ಕಲ್ಲು ಎತ್ತಿದ್ರೆ
ನೋಡಿ, ಚಾಲೆಂಜ್ ಕೊಡ್ತಾವ್ರೆ ಸುಪ್ರೀತಂಗೆ.
ಕಲ್ಲು ಎತ್ತಿದ್ರೆ ನಂದು ದಿಲೀಪನ್ ಫೋನು ಕೊಟ್ಬಿಡ್ತೀವಿ.
ಆ ಕಲ್ಲು ಎತ್ತಿದ್ರೆ ಇವಂದು ಮತ್ತೆ ಅವಂದು ಇಬ್ರದ್ದು ಫೋನ್ ಕೊಡ್ತಾರಂತೆ.
ಮಡಿಕಳಿ ಬೇಕಾರೆ.
ಇದು ಜನ ಏಯ್ ಇರ್ಲಿ, ಟ್ರೈ ಮಾಡು
ಬೇಡ, ಎತ್ತಕ್ಕಾಗಲ್ಲ. ಬೇಡ ಬೇಡ ಬೇಡ.
ಟ್ರೈ ಮಾಡು.
ಬಾವಿ ತೋರ್ಸು, ಏನ್ ತೋರ್ಸಕ್ ಬಂದಿ? ಬಾವಿ ತೋರ್ಸು ಫಸ್ಟ್.
ದೊಡ್ಡ ಬಾವಿ, ಮೊಬೈಲಲ್ಲಿ ನೋಡಕ್ ಸಣ್ಣ ಕಾಣ್ಬೋದು, ಸಿಕ್ಕಾಪಟ್ಟೆ ದೊಡ್ಡ ಬಾವಿ. ವಿಡಿಯೋದಲ್ಲಿ ನೋಡಕ್ ಸಣ್ಣ ಕಾಣ್ಬೋದು.
ಈ ತರ ಹಿಂಸೆ ಕೊಟ್ಟರೆ ಜನಕ್ಕೆ ಯಾರು ತಲೆ ಬರ್ತದೆ?
ಏಯ್ ಅಲ್ಲೊಂದೈತ್ ನೋಡು.
ಎಲ್ಲ ಸಿಕ್ಬಿಡ್ತಾನೆ.
ಹೋದ ಹೋದ ಏನು ಎತ್ಕೊಂಬರಕ್ಕೆ
ದಪ್ಪಕಲ್ ಆ ಕಲ್ಲು ಹಾಕಿದೀರ ಆಯ್ತದೆ.
ಟೆಸ್ಟ್ ಮಾಡ್ತಾವನ ಬಾವಿ ಎಷ್ಟೈತೆ ಅಂತ.
Happy birthday to you.
ಸುಮ್ಮನೆ ಸುಮ್ಮನೆ
ಚಿನ್ನ ಹೋಯ್ತೈತ್ ಮುಚ್ಚಿ.
ಅನ್ನ ಹೋಯ್ತೈತೆ.
ನೋಡಲ್ ಗುಳ್ಳೆ ಹೆಂಗ್ ಬತ್ತೈತೆ, ಗುಳ್ಳೆ ಬತ್ತೈತ್ ಮುಚ್ಚಿ. ದಿಲೀಪ
ಹಾಳಾಯ್ತು ಕಣ್ರಲ್ಲಿ.
ಉಯ್, ಹಾಳು ಐತೆ ಕಣೋ.
ಸಖತ್ ಆಳ ಐತ್ ಕಣಲ್ಲಿ.
ನೋಡಿ, ಇನ್ನೂ ಐತೈತಿ.
ಉಯ್,
ಅಯ್ಯೋ
ಇದೇನು ಇಷ್ಟೊಂದು
ನೋಡಿ, ಇನ್ನ ಹೋಯ್ತಾನೆ ಐತ್ ಕಲ್ಲು. ಸೌಂಡ್ ಕೇಳಿಸ್ಕೊಳ್ಳಿ ಬರ್ತದೆ ಡಿಗ್ ಅಂತ.
ಉಯ್, ಸಖತ್ ಆಳ ಐತೆ ಮಚ್ಚ.
ಇನ್ನ ಇನ್ನ ಹೋಯ್ತೈತೆ ಕಲ್ಲು.
ಕಣಲ್ಲಿ, ಹೆವಿ ಆಳ ಐತೆ ಅಪ್ಪ. ಅಲ್ಲೋಡು
ಇವಾಗ ಒಂದು ಪಕ್ಕದಲ್ಲಿ ಒಂದು ನಾವು ಬಂದ್ಬಿಡ್ಬೇಕು ಟಾಣ ಅಂತ ಸಖತ್ತಾಗಿರ್ತದೆ.
ಏ ಇನ್ನ ಹೋಯ್ತಾನೆ ಐತೆ
ನೋಡು ದಿಲೀಪ ಹೇಳ್ದಲ್ಲಪ್ಪ, ಏ ಇದು ಆಳ ಇಲ್ಲ ಅಂತ. ನೋಡಪ್ಪ ಹೆಂಗದೆ.
ನೋಡಿ, ಇನ್ನ ಕಲ್ಲು ಹೋಯ್ತಾನೆ ಐತೆ.
ಲೋ, ಅದ್ರ ಮೇಲೆ ಈ ಕಟ್ಟೆ ಕಟ್ಟಿರೋದ್ ಕಣೋ ಇವರು.
ಹ್ಞೂ, ಅಲ್ಲಿ ಎಂಡಾಗೋದಲ್ಲ, ಇದರಿಂದ ಮೇಲೆ ಕಟ್ಟಿರೋದು.
ರೆಡಿಯೋ ಸಾಕ್ಲೋ.
ಉಯ್, ಇನ್ನೂ ಐತೈತೇನೋ.
ಹ್ಞೂ, ಇನ್ನ ಗುಳ್ಳೆದಲ್ತವೆ
ಕಣೋ ಅಲ್ಲೋಡಲ್ಲಿ ಗುಳೆ, ಇನ್ ಎಷ್ಟು ಆಳ ಇರೋನ್ ಹೇಳು. ಯಪ್ಪ
ಇಳಿದ್ ನೋಡೋ ಗೋಬಿ ಓಲಿ ಆತೈತಿ.
ಸಿಕ್ಕಾಪಟ್ಟೆ. ಗೋಬಿ ಏನ್ ಮಾಡಕ್ಕಲ್ಲ,
ಈಜೊಡೆಗೆ ಬರೋರು ಅಷ್ಟೇ ಅಪ್ಪ ಆಗೋದು.
ಸಿಕ್ಕಾಪಟ್ಟೆ ಒಟ್ಟಿನಾಗ ಸಿಕ್ಕಾಪಟ್ಟೆ ಆಳ ಅದೆ.
ನೋಡಿ ಇನ್ನೂ ಗೊತ್ತಾಯ್ತು.
ಇನ್ನ ಇನ್ನ ಕಲ್ಲು ಹೋಯ್ತಾನೇ ತೊಳಿಕೆ, ಗುಳ್ಳೆ ಗುಳ್ಳೆ ಕಾಣಿಸ್ತೈತಾ?
ಅಲ್ಲೋಡು
ಇನ್ನ ಕಲ್ಲು ಹೋಯ್ತಾನೇ ಐತೆ.
ಅಲ್ಲೋಡು ಅಲ್ಲೋಡು.
ಸಿಕ್ಕಾಪಟ್ಟೆ ದೊಡ್ಡ ಬಾವಿ ಒಟ್ಟಿನಾಗೆ, ಮಾನದಿಂದ ಅದು ಬಾವಿ. ಹ್ಮ್
ಈ ಬಾವಿ ಏನನ್ನ ಇದ್ನು ಮುಚ್ಬೇಕು ಅಂದ್ರೆ ಒಳಕ್ಕೆ ಎಷ್ಟು ಮಣ್ಣು ತುಂಬಬೇಕು ಗೊತ್ತಾ?
ಒಂದು ಬೆಟ್ಟನೇ ಹಾಕ್ಬೇಕು
ಲೇ, ಇದನ್ನು ಯಾವ್ದೋ ಒಂದಷ್ಟು ಮನೆ ಹೊಲ್ಡಿಸ್ಬಿಟ್ಟು ಹಾಕಿದ್ರು ತುಂಬ್ಕೊಳಲ್ಲ, ಅಷ್ಟು ಆಳ ಐತೆ ಕಣೋ.
ಆಯ್ತಾ?
ನೋಡ್ರಿ. ಆಗಲೇ ಸೋಫಾ ಮೇಲೆ ಕುತ್ಕೊಂಡ್ರವ್ರು.
ಏ ಆಯ್ತು ನಡೀರ ಹೋಗೋಣ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಭಾಳ ಇನ್ನೂ ಆಗಿಲ್ಲ. ನಮ್ಮೂರಲ್ಲಿ ಸದ್ಯಕ್ಕೆ ಈಗಿರೋ ಒಂದು ಬಾವಿ ಅಂದರೆ, ದೊಡ್ಡ ಬಾವಿ ಅಂದರೆ ಇದೇ ಅನ್ಕೊಂತೀನಿ, ಗೊತ್ತಿಲ್ಲ. ನೋಡ್ರಿ ಬಾವಿ ತೋರ್ಸೋದ್ವು ಹೆಂಗೈತೆ, ಕಮೆಂಟ್ ಮಾಡಿ ಹೆಂಗೈತೆ. ಸಿಕ್ಕಾಪಟ್ಟೆ ದೊಡ್ಡ ಬಾವಿ, ಕಲ್ಲು ಹಾಕಿದ್ರೆ ಹೋಯ್ತಾನೇ ಕೈಲಿಕ್ಕೆ, ಅಷ್ಟು ದೊಡ್ಡ ಬಾವಿ.
ಅದ್ರ ಬದಲು ಸುಪ್ರೀತನೇ ಹಾಕಿದ್ರೆ,
ಇಲ್ಲಿರೋದು ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ, ತೋರಿಸಿದೀವಿ.
ಹಾ, ತಳ ಕೂತ್ಕೊಂಡ್ ಕಾಣಿಸ್ತಿದ್ದ ಹೆಂಗ?
ಅದ್ರ ಬದಲು ಸುಪ್ರೀತನ್ನೇ ಹಾಕಿದಿದ್ರೆ
ದಿಲೀಪುನ ದಿಲೀಪುನ ಮತ್ತೆ ಇವ್ರಿಬ್ರನ್ನ ಹಾಕಿದಿದ್ರೆ ಇಬ್ರು ಹೋಗ್ಬಿಟ್ಟು ನಮ್ ಇಬ್ರನ್ನ
ಕೆಳಗಡೆ ಹೋಗ್ಬಿಟ್ಟು
ಏಯ್,
ಕರ್ದಿರೋರು ಎಷ್ಟು ಆಳ ಐತೆ ಅಂತ.
ಏ ಟೈಟ್ ಐತೆ ಅಂತ ಕೂಗ್ತಿದ್ದ.
ಅಲ್ಲ, ಇಬ್ರು ಹೋಗಕ್ಕೂ ಒಬ್ರು ಹೋಗಕ್ಕೂ ವ್ಯತ್ಯಾಸ ಐತೆ.
ಬೇಡ, ನಾವಿಬ್ರು ಹೋಗೋದ್ ಬೇಡ, ನೀವಿಬ್ರು ಹೋಗ್ಬೇಕು.
ಅಲ್ಲ, ಈ ಮೆಟ್ಲುನ ಯಾರ ಕಲರ ಹತ್ತಕಾರ ಆಯ್ತದ
ಇವ್ನ್ ನೋಡಿ, ಇವ್ನು ಹತ್ತುತ್ತಾನೆ ಅಂತ.
ನೋಡಿ. ಇಂಜಿನಿಯರ್ ಎಂತ ಇಂಜಿನಿಯರ್ ಅಂದರೆ ಮೆಟ್ಲು ಇಕ್ಕಕ್ಕೆ ಜಾಗ ಕೊಟ್ಟವ್ರೆ, ಆದರೂ ಹೆಂಗೆ ಇಕ್ಸವ್ರೆ ಇವರೆಲ್ಲ. ಬ್ರಿಲಿಯಂಟ್ ತಲೆಗಳು ಇವರವೆಲ್ಲ. ನೋಡಿ, ಅದು ಹತ್ತಕಾರ ಆಯ್ತದ ಏನೊಂದು ಹತ್ತು ಮೆಟ್ಲು ಇಕ್ಕರೆ ಹೆಚ್ಚು ಅಲ್ಲಿ ಹೋಯ್ತಕ್ಕಿಂತ ಜೀವ
ಬ್ರಿಲಿಯಂಟ್ ಅಂದ್ರೆ ಬ್ರಿಲಿಯಂಟ್.
ಏ, ಹತ್ಬೋದು ಕಣ ಆರಾಮಾಗ್ಲಿ.
ಬಾಯಿಗೊಂಬಿಟ್ಟಿರುತ್ತೆ. ಓ ಬಾರೋ, ಅಲ್ಲ ಕೈ ಹಿಡ್ಕೊಳಕ್ ಒಂದು ಸಪೋರ್ಟ್ ಇಲ್ಲ.
ನೋಡಿ ಗೆಳೆಯರೇ, ಇವನು ಹತ್ತುತ್ತಾನಂತೆ.
ಹತ್ತಿದ್ರೆ ಇಳಿತೀನಿ.
ಹೊತ್ತು ಇಳಿತೀಯಾ? ಇಳಿಬೇಕಾರೆ ಅಪ್ಪ ಬೇಡ ಬಾರಪ್ಪ.
ಬೇಡ ಸುಂದರಲ್ಲಿ ಮಚ್ಚ, ಅದು ಇದು ಗ್ರೂನೇ ಹೊಡೆದಿಲ್ಲ ಕಣೋ ಸರಿಯಾಗಿ ಅವ್ರು. ಅಲ್ಲಿ ನೋಡಲ್ಲಿ, ಅದಾಗ್ಲೇ ಎಲ್ಲ ಇದಾಗ್ಬಿಡೈತೆ
ಅಷ್ಟು ಇಲ್ದೇವೆಲ್ಲ ಮಾಡ್ತಾರಲ್ಲ ಬೇರೆಯವರೆಲ್ಲ, ಏನೋ ಹತ್ತದಂಗ ಹಂಗೆ ಸುಮ್ಮನೆ ಬಿಟ್ಬಿಡ್ತಾರ.
ಚೆನ್ನಾಗಿ. ಏನಿಲ್ಲ, ಹತ್ತುತ್ತಿದ್ದಂಗೆ ಹಿಂದಕ್ಕೆ ರಪ್ಪು ನಂಗೆ ಬಂದ್ರೆ ಏನ್ ಮಾಡ್ತೀಯಾ
ಎಲ್ಲೂ ಬರೋ.
ನೋಡಿ ಆಗಲೇ ಅಣ್ಣಂಗೆ ಬೇಜಾರಾಗಿ ಹೋಗುತ್ತೆ.
ಸುಂದರಲ್ಲಿ? ಓಯ್ ಜರ್ಕಿನ್ ಬಿಡ ಕೆಳಕ್ಕೆ.
ಲೇಔಟ್ ಮಾತ್ರ ಬೆಳಗ್ಗೆ ಹೊತ್ತು ಒಂದು ಸನ್ರೈಸ್ ಆಗ್ಬೇಕಾದ್ರೆ ಎಂಥ ವ್ಯೂ ಗೊತ್ತಾ ಪಾಯಿಂಟಲ್ಲಿ.
ಹಾಯ್ ಉದರ್ ದೇಖ್.
ಹಾ, ಇಲ್ಲೊಬ್ರು ಫ್ರೆಂಡ್ ಅವ್ರೆ, ಹಾಯ್ ಯಾವ್ರು
ಹಲೋ, ಅದು ಹೆಂಗ್ ಯಾವ ಕಲರ್ ಅದು?
ಎಂತೆಂಥ ಗಿಡಗಳು ಹಾಕೋರು ಗೊತ್ತಾ, ಒಳ್ಳೊಳ್ಳೆ ಗಿಡಗಳು ಹಾಕೋರು ಮಾತ್ರ. ನೋಡಿ ಎಂತೆಂಥ ಗಿಡಗಳು. ಒಟ್ನಾಗ ಲೇಔಟ್ ಮಾತ್ರ ಸಾಕಾಗೋದಿಲ್ಲ, ಒಂದು ಹಂಗೆ ಮರ ಅದೇ.
ಇದ್ಯಾವುದು ಗ್ಯಾಲಕ್ಸಿ ಸೂಪರ್ ಮಾತ್ರ. ಆದ್ರೆ ಅಲ್ಲಿ ಮನೆಗಳಿಲ್ಲ ಅಷ್ಟೇ.
ನೋಡಿ ಈ ರೋಡ್ ನೋಡಿದ್ರೆ ಅದರ ವಿಡಿಯೋ ಮಾಡೋಕೆ ಹೆಂಗದ್ ನೋಡಿ ಈ ರೋಡು.
ಉಪ್ಕಾರ್ಗೆ
ಇದಂತ ಪಕ್ಕದಲ್ಲೇ ರುಪೀಸ್.
ಬಾವಿ ನೋಡಿದ್ರ ಈಗ ನೆಕ್ಸ್ಟ್ ಇನ್ನೊಂದು ಪ್ಲೇಸ್ ತೋರಿಸ್ತೀವಿ, ಪ್ಲೇಸ್ ತೋರಿಸ್ತೀನಿ ಹೆಂಗೆ ಸಖತ್ತಾಗ ಅದು ಮಾತ್ರ ಪ್ಲೇಸು ತೋರಿಸ್ತೀನಿ, ಬನ್ನಿ ಹೋಗೋಣ ಅಲ್ಲಿ. ನೋಡಿ ಇದೇ ರುಪೀಸು ಕಾಣಿಸ್ತಿದಲ್ಲ, ಇದೇ ಉಪೇಂದ್ರ ಅವರ ಮನೆ. ಶೂಟಿಂಗ್ ತೆಗೆಯೋದೆಲ್ಲ ಇಲ್ಲೇ ಆಲ್ಮೋಸ್ಟು.
ಉಪೇಂದ್ರ ಅವ್ರ ಮನೆ ಎಲ್ಲ ಕಡೆ ಹತ್ತ ಹತ್ತಲೇ.
ಎಷ್ಟೋ ಸೇ ಶೂಟಿಂಗ್ ತೆಗೆಯೋದೆಲ್ಲ ಇಲ್ಲೇ ಆಲ್ಮೋಸ್ಟು. ಬನ್ನಿ
ಅದ್ಯಾಕಲ್ಲ ಕಡ್ಡಿನ ಇದೆಯಾ?
ಅವನಿಗೆ ಅಲ್ಲಿ ಕುಂಟೆ ಬುಲ್ಲೆ ಅಲ್ಲ ಇದಾಡಕ್ಕೆ
ಕೈಯ ಸುಮ್ನೆ.
ಆಯ್ತಾ ಇರಿ, ತೋರಿಸ್ತೀನಿ. ರುಪೀಸ್ ರೆಸ್ಟೋರೆಂಟ್ ಏನು ಕಾಣಲ್ಲ, ಇಲ್ಲೇ ವೇಪೂಲ್ ಇರೋದು ನೋಡಿ. ರುಪೀಸ್ ರೆಸ್ಟೋರೆಂಟ್
ಇವಾಗ ಹೆಂಗೋ ಎಲ್ಲಿ
ನಮ್ಮ ಲೇಔಟು
ನಿಮ್ ಲೆವೆಲ
ನೋಡಿ ಇದೆ. ಶನಿವಾರ ಭಾನುವಾರ ಮಾತ್ರ ತುಂಬ್ಕೊಂಬಿಟ್ಟಿರ್ತಾರೆ ಬಸ್ಗಳು, ಕಾರ್ಗಳು ಸಿಕ್ಕಾಪಟ್ಟೆ ಬರ್ತವೆ ಮಾತ್ರ. ಇದೆ ಇನ್ನೂ ಓಪನ್ ಆಗಿರಲ್ಲ, ಒಂಬತ್ತು ಗಂಟೆಗೆ ಅನ್ಸುತ್ತೆ ಓಪನ್ನು. ಹಾ, ಇನ್ನೂ ಓಪನ್ ಆಗಿಲ್ಲ. ಇನ್ನೊಂದು ರೋಡ್ ತೋರಿಸ್ತೀನಿ ನೋಡಿ, ಅದು ಸಖತ್ತಾಗ ಅದ್ ರೋಡ್ ಮಾತ್ರ ತೋರಿಸ್ತೀನಿ ನೋಡಿ, ಕಾಣುತ್ತೆ. ಹಾ, ಇದೇ ರೋಡು ಹೆಂಗೈತೆ ಇಲ್ಲಿ. ಆಲ್ಮೋಸ್ಟ್ ಧಾರಾವಾಹಿ ತೆಗಿಯೋ ಶೂಟಿಂಗ್ ಎಲ್ಲ ಇಲ್ಲೇ ಮಾಡೋದು. ಸೀನ್ಗಳೆಲ್ಲ ಆಲ್ಮೋಸ್ಟ್ ಇದೇ ರೋಡಲ್ಲಿ ಮಾಡೋದು. ಎಷ್ಟೊಂದು ಧಾರಾವಾಹಿಗಳು ನೋಡ್ಬಿಟ್ಟಿದ್ದೀವಿ, ಶೂಟಿಂಗ್ ಇದೇ ರೋಡ್ ಮಾಡೋದು ನೋಡಿ. ಅದೇ ನಮ್ಮ ಲೇಔಟ್. ಇಲ್ಲೇ ಹಾಕು, ಇಲ್ಲೇ ಹಾಕು, ಇಲ್ಲೇ ಹಾಕು.
ಎಲ್ಲಿ
ಓಪ ನೋಡಿ, ಆ ಮರದಲ್ಲಿ ಎಳ್ನೀರು ಹೆಂಗೈತಿ.
ಕಿತ್ಕೊಡ್ರಿ.
ಈಗ ಬೇಡ,
ಇದೇ ಮಾಡಿದ್ರೆ ಅವೇನೋ ಕಬ್ನಿ
ಬನ್ನಿ ಒಂಚೂರು ಕೆಲಸ ಇಲ್ಲಿ. ಲೈಟ್ ಆಫ್ ಮಾಡೋಣ. ಏಯ್ ಬಾರ, ಬರ್ರಿ ಬರ್ರಿ ಬೇಗ.
ನಡಿಯೋ
ನೋಡಿ, ಎಲ್ಲ ಮೊನ್ನೆ ಕ್ಲೀನ್ ಮಾಡಿಸೋದು.
ಆದ್ರೂ ಇನ್ನಷ್ಟು ಪೊದೆ ಐತೆ.
ಎಲ್ಲಿ
ಅಲ್ಲೋಡ ಏನದು?
ಇದೇನಿದು?
ಆ ಕಡೆಯಿಂದ ಮಾಡಿಸಿಲ್ಲ. ಅವ್ರಿಗೂ ಪಾಪ ರೆಸ್ಟ್ ಬೇಡವಾ ಹೊಡೆಯೋರ್ಗು.
ಬಿದಾವು
ಇದು ಹೊಡೆಯಪ್ಪ ನೀನು, ಅದೆಲ್ಲ ಮಚ್ಚಲ್ಲಿ ಹೊಡಿಬೇಕು ಅವರು. ಮಿಷಿನಲ್ಲಿ ಹೊಡೆದವ್ರೆ, ಮಚ್ಚಲ್ಲಿ ಹೊಡೆದವ್ರೆ, ಮಚ್ಚಲ್ಲಿ ಹೊಡಿಬೇಕು.
ಶೀನಲ್ಲ. ಇದೇನ್ ಗುರು ಹಿಂಗ ಹಾಕ್ಸೋದು?
ಅಯ್ಯೋ ಬೋ, ಇದು ತುಂಬ ಹೋಗ್ಬಿಟ್ಟದೆ
ಸುಮ್ನಿರ್ಲ, ಒಂಚೂರು ಬಿದ್ದಿರು.
ಟ್ಯಾಂಕ್, ತುಂಬ ಹೋಗ್ಬಿಟ್ಟದೆ. ಮೋಟಾರ್ ಮಾಡಬೇಕಾಗಿತ್ತು.
ಹೆಂಗ್ ತುಂಬೋದ?
ಹ್ಞೂ.
ಒಂದು ತೋರಿಸ್ತೀನಿ ಅನ್ನಲ್ಲ, ಒಂದು ಪ್ಲೇಸು ಬಂದಿದ್ದೀವಿ ನೋಡಿ. ಪ್ಲೇಸ್ ಹೆಂಗೈತೆ
ಅವಲೇ ಬಡ್ಕೊಂಬಿಟ್ಟ, ಏನೋ ಮಾತಾಡ್ತಾ ಇಲ್ಲ ಇದೆ ಅನ್ಕೊಂತಾಗ. ಇವಾಗ ಸುಮ್ಮನಿಲ್ಲ ಅಂತ ನೋಡಪ್ಪ, ಹೆಂಗಿದ್ರು ಕಷ್ಟ.
ಬಂದಿದ್ವಿ. ಅಲ್ಲಿ ಜಾಗ ಹೆಂಗಿತ್ತು ಹೇಳಿ, ಅಲ್ಲಿ ಬರತ್ತವು ಜಾಗ ಇರಲಿಲ್ಲ. ಅಲ್ಲಿ ಏನೋ ಕಟ್ತವ್ರೆ,
ಹುಷಾರಾಗಿ ನೋಡ್ಕೊಂಡೋಗ್ರು.
ಹಾವಿಗೆ ಮನ್ಗಿರ್ತವೆ, ನೋಡ್ಕೊಂಡು ಹೋಗ್ರಪ್ಪ.
ಹೌದಾ?
ನಾವು ಹಾವು ಗೀವು ಬಿಟ್ಟಿರ್ತಾರೆ.
ಹೌದಾ?
ಹೌದು.
ಇಲ್ಲ
ಹ್ಞೂ
ಬರ ಹೋಗೋಣ.
ಹುಷಾರು, ಯಾರು ಇಕ್ಕಿರ್ತಾರೆ
ಬಾ ಪ್ರೀತಿಸೋ ಹುಡುಗಿಯರು.
ನೋಡಿ. ಬಂದಿದ್ದೀವಿ ಆ ಪ್ಲೇಸ್ಗೆ, ಹೆಂಗೈತೆ ನೋಡಿ ಆ ಪ್ಲೇಸು.
ಗುಹೆ ಒಳಗಡೆ ಹೋಗ್ತಾ ಇದೀವಿ ನೋಡಿ.
ಹ್ಞೂ
ಮಚ್ಚೆ ಹುಷಾರು, ಮೇಲ್ಗಡೆ ಎಲ್ಲ ನೋಡ್ಕೊಂಡು ಹೋಗ್ರು. ಬಾರ ಯಾಕೋ ಅಪ್ಪ ಚಿರತೆ ಇದ್ದದ್ದು ಹುಷಾರು ನನ್ ಮಕ್ಳ. ಏನೋ ಮಾಡಕ್ ಹೋಗಿ ಏನೋ
ಹ್ಞೂ ಹ್ಞೂ
ನೋಡಿ ಗಾಯ್ಸ್.
ಇಲ್ಲಿ ಹೆಂಗ್ಲ ಇಳಿಯೋದು, ಕಲ್ಲು ಬಿದ್ದೋದ್ರೆ
ಏ ಇಲ್ಲ ಎಳಿಯ ಗಟ್ಟಿ ಐತೆ ಮಚ್ಚೆ, ಹುಷಾರು. ಆ ಕಡೆ ಈ ಕಡೆ ನೋಡ್ಕೊಂಡಿಯಪ್ಪ. ಆಮೇಲೆ ಹ್ಞೂ ಚಿರತೆ ಬಂದ್ರೆ ಅಪ್ಪ ಭಯ.
ಉಯ್ ನಡಿಯೋ ಏನೂ ಇಲ್ಲ ನೋಡಿದೆ.
ನಮ್ ಕಣ್ಣು ಒಂಥರ ಇದ್ದಿದ್ದಂಗೆ
ನೋಡಿ ಬಂದಿದ್ದೀವಿ ಆ ಪ್ಲೇಸ್ಗೆ.
ಗುಹೆ.
ಮಳೆ ಬಂದರೆ ಮಾತ್ರ ಈ ಜಾಗ ಹೆಂಗಿರ್ತದ ಗೊತ್ತಾ? ತೋರಿಸಿ ನೋಡಿ. ಮಳೆ ಬಂದಿದ್ದ ದಿವಸ ಇಲ್ಲಿ ನೀರು ಹರಿತದೆ, ಕಣ್ಣು ಆನಂದ ನೋಡೋಕೆ. ಇದು ಫುಲ್ಲು ಎರ್ಕೊಂಡು ಹೋಗ್ತಾ ಇರ್ತದೆ ನೀರು. ಹ್ಮ್ ಬೇಡ ಜಾಗ ಇಲ್ಲ, ಅಲ್ಲೆಲ್ಲ ನೀರು ತುಂಬ್ಕೊಂಡದ್ ನೋಡಿ. ಆಗ್ಲಿ ಏನಾರ ಮಳೆ ಬಂತು ಅಂದ್ರೆ ಫುಲ್ಲು ನೀರು ಹಂಗೆ ಫಾಲ್ಸ್ ಬಂದಂಗೆ ಬರ್ತದೆ.
ಇವಾಗ ಒಂದ್ ಹೆಬ್ಬಾವ್ ಎದ್ದು ಬರ್ಬೇಕು.
ಓ ಹೆಬ್ಬಾವಿರ್ಲಿ, ಚಿರತೆ ಚಿರತೆ ಬರ್ಬೇಕು.
ಇಲ್ಲೆಲ್ಲ ಸ್ವಲ್ಪ ಚಿರತೆ ಬಂದ್ಬಿಟ್ಟದೆ ಈಗ ಒಂದು ಒಂದು ವಾರದಿಂದ. ಬಂದು ನಾಯಿನೆಲ್ಲ ಎತ್ತಾಕೊಂಡು ಹೋಗೋದೆ.
ಅದಕ್ಕೆ ಅದಕ್ಕೆ ಒಂದ್ ಸ್ವಲ್ಪ ಭಯ ಅಷ್ಟೇ, ಇನ್ನೇನಿಲ್ಲ
ಇವನಿಗೆ ಭಯ ಅಂತ ನಮಗೇನಿಲ್ಲ.
ಅಣ್ಣ. ಆಯ್ತಣ್ಣ.
ನಾವು ಚಿರತೆ ಬಂದರೆ ಗಾಡಿಲೇ ಕುಣ್ಸ್ಕೊ ಬಂದ್ಬಿಡ್ತೀವಿ. ಇವ್ರು ಹಂಗೆ ಮೊನ್ನೆ ಯಾರೋ ಪ್ರಶ್ನೆ ಕೇಳಿದ್ರು ಇವ್ರಿಗೆ, ಜಿಮ್ಮಿಗೆ ಬರ್ಬೇಕಾರೆ ಬಾರ ಇಲ್ಲಿ, ಜಿಮ್ಮಿಗೆ ಬರ್ಬೇಕಾದ್ರೆ ಚಿರತೆ ಚಿರತೆ ಬಂದ್ರೆ ಏನು ಮಾಡ್ಚ ಅಂತ. ಏನಂದೆ
ಅದ್ನ ಹಂಗೆ ಕರ್ಕೊಂಬತ್ತೀನಿ ಜಿಮ್ಗೆ ವರ್ಕೌಟ್ ಮಾಡಕ್ಕೆ.
ಹ್ಮ್, ನೋಡಿ ಹಿಂಗೆ ಕೌಂಟ್ರ್ ಕೊಡ್ತಾರೆ. ಕ್ವಶನ್ ಕೇಳಿದವ್ರಿಗೆ ಹೆಂಗೆ ಆಗಿರೋಣ. ಹಾಂ, ಆ ಕ್ವಶನ್ ಕೇಳಿದ್ ಯಾರು ಗೊತ್ತಾ? ಇವರೇ.
ಇವ್ರಮ್ಮ.
ಇಲ್ಲಂತೂ ನವಿಲುಗಳು ಚೆಲ್ಲಾಡ್ತಾವ ಮಾತ್ರ, ಸಿಕ್ಕಾಪಟ್ಟೆ ಗಳಿಗಳು.
ನವಿಲ್ ನವಿಲಿರೋ ಕಡೆ ಹಾವಿರಲ್ವಂತೆ.
ಹಾಕ್ಬಿಡ್ತಾವಂತೆಲ್ಲ ಪೂರ್ತಿ.
ಏನ ಮೊನ್ನೆ ಒಂದು ಮಂಡ್ಲದಾಗ ಸಿಕ್ತಪ್ಪ, ಮಿಷಿನಲ್ಲಿ ಡರ್ ಅನ್ಸ್ಬಿಟ್ರೆ ಹಂಗೆ.
ಎಲ್ಲಿ ಎಲ್ಲಿ? ಹೌದಾ?
ಹ್ಞೂ
ಯಪ್ಪ ಮಂಡ್ಲದವಂತೂ ಭಯ ಅಂದ್ರೆ ಭಯಂಕರ ಅದಂತೂ. ಟಚ್ ಆದ್ರೆ ಸಾಕು.
ಈ ಟಚ್ ಆದ್ರೆ ನಾವೆಲ್ಲ ಕಚ್ತಾರೆ ಬಿಸಾಕ್ಬಿಟ್ರೆ.
ಏಯ್ ಲವ್, ಇವನ್ಯಾರವನು ಮಂಡ್ಲದವು ಟಚ್ ಆದ್ರೆ ಏನಾಗಲ್ಲ ಅಂತೆ, ಅದ್ರ ಮೈಯೆಲ್ಲ ಪೂರ್ತಿ ವಿಷ.
ಏ ಇಲ್ಲ
ದಿಂಪು ಇಟ್ಕೊಂಡು ಗೊತ್ತಲ್ಲ ಅವನು.
ಮರ ಹತ್ತತ್ತ ಮರ
ಅದು ಗಾಡಿ ಒಂದ್ ಪವರ್ಫುಲ್ ಐತೆ. ಅಲ್ಲ, ಯಾರ ನೋಡ್ದವ್ರು ಏನು ಏನ್ ಹಿಂಗ್ ಬರ್ತಾವ್ರ ನಾವೇ.
ನೋಡಿ, ಈಗ ಹೋಗಿದ್ ಪ್ಲೇಸ್ ಹೆಂಗೈತ್ ಗೊತ್ತಾ? ತೋರಿಸ್ತೀನಿ ನೋಡಿ, ತೋರಿಸ್ತೀನಿ. ಹ್ಞೂ ಫಾಲ್ಸು, ಫಾಲ್ಸ್ ಎಲ್ಲ ತೊರೆ. ಹಾಂ, ಮಳೆ ಬಂದರೆ ಮಾತ್ರ, ಮಳೆ ಬಂದ ದಿವಸ ಒಂದು ದಿವಸ ಬಂದು ತೋರಿಸ್ತೀನಿ. ಯಾ ಇದಕ್ಕೂ ಕಡಿಮೆ ಇಲ್ಲ, ಹಂಗೆ ಹರಿತದೆ ತೊರೆ, ಸಖತ್ತಾಗಿ ಹರಿತದೆ ನೋಡಿ. ಕಣ್ಣು ಎರಡು ಕಣ್ಣು ಸಾಲದು ನೋಡೋಕ್ಕೆ, ಹಂಗೆ ಹರಿತದೆ. ಮಳೆ ಇಲ್ಲ ಒಂದು ಮೂರು ದಿವಸದಿಂದ. ಮಳೆ ಬಂದರೆ ಮಾತ್ರ ಕ್ರೇಜಿಯಾಗಿರ್ತದೆ. ಹ್ಞೂ ನೆಕ್ಸ್ಟು ಇನ್ನೊಂದೇನೋ ಎಕ್ಸ್ಪಿರಿಮೆಂಟ್ ಮಾಡ್ತಾಯಿದ್ದೀವಿ, ಎಲ್ಲ ಸೇರಿ ಮಾಡೋಣ ಬನ್ನಿ. ಯಾರಾರ ಎದ್ರಿಕಂಡ್ರೆ ನಿಮ್ಮ ಜವಾಬ್ದಾರಿಯಪ್ಪ.
ಆಯ್ತಾ?
ಹಾಂ, ಇವನೇನು ಎದ್ರಿಕಣಲ್ಲ ಬಿಡ, ನಮ್ಮ ಮರಕ್ಕೆಲ್ಲ ಹತ್ತಾನೆ. ಸುಬಾ, ಏಯ್ ಹೊತ್ತಕ್ಕಾಗಲಿಲ್ಲ ಅಂದ್ರೆ ಇಲ್ದು ಬಿಡು, ಬೇಡ.
ಎತ್ತನ್ ಬಾರ.
ಹೊತ್ತುತ್ತೀನಿ ಅಂತ ಹೇಳ್ತೀಯಾ, ಆಗಲ್ಲ. ಮೇಲಿಗೆ ಹೋಗಿದ ತಕ್ಷಣ ಹಾಕಿ ಕೈಲಿ ಹಿಡ್ಕೊಂಡ್ಬಿಡ್ಬೇಕು, ಹಂಗೆ ಹಂಗೆ ಆಯ್ತದೆ.
ಏ ಅದೇನು ಅಷ್ಟೇನು ಐತಿಲ್ಲ ಬಾರೋ.
ಅವ್ವಾ ಬರಪ್ಪ, ಕೇಳ್ದಳಿ ಏನೋ ಹೇಳ್ತಾವನೆ, ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ ನೋಡೋಣ. ಈಗ ಗೊತ್ತದ ಏನು ಗೊತ್ತಾ? ಟಂಟಣ ಟ್ಯಾಂಕು.
ಫೋನು ಅದನ್ನೇ ಹೇಳಿದ್ದೀಗ.
ನೋಡಪ್ಪ, ನಮ್ ಡಿಂಪ ಕುಡ್ದ್ ಬಿಸಾಕಿರೋ ತೋರ್ಸ್ ಬರೋ.
ಅಯ್ಯ ನಾವಲ್ಲ ಕಣೋ, ನಾವಲ್ಲ ಅವು ಜನಗಳು. ಏಯ್ ನೀರಿದೆ ಎಲ್ಲಿ? ಅಯ್ಯ ಬಾರ ಇಲ್ಲಿ.
ಹ್ಞೂ ಇಲ್ಲ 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 ಇಲ್ಲೇ ಇದ್ದಂಗೆ ಬಂತು ಇಲ್ಲಿಗೆ ಅಂತ ನೀರು.
ಶಟ್, ಇಲ್ಲೆಲ್ಲ. ಏಯ್ ನೀರು ಅಲ್ಲತಾನೆ ನೀರು
ಹ್ಞೂ ಇಲ್ಲಿಂದ ಕಣ, ಅಲ್ಲಿಂದ ಅಲ್ಲ, ಇಲ್ಲಿ ಬರ್ತಾ ಇರೋದು.
ಎಲ್ಲಿ?
ಇಲ್ಲ ಇಲ್ಲಿ. ಓ ಏಕ ಪೂರ್ತಿ ಇಲ್ಲಿಂದ.
ಏಯ್ ನೋಡೋಣ ಬಾ, ಯಾವ್ದು ಟ್ಯಾಪ್ ಓಪನ್ ಆಗಿರ್ಬೇಕು. ಬನ್ನಿ ಬನ್ನಿ ನೋಡೋಣ.
ಹೌದಾ?
ಫುಲ್ ನೀರು ತುಂಬ್ಕೊಂಬಿಟ್ಟದ ಇಲ್ಲ ಎಲ್ಲ ನೋಡಿ. ಬನ್ನಿ ಬನ್ನಿ ನೋಡೋಣ. ಅಲ್ಲೇ ಐತಾ ನೀರು?
ಇಲ್ಲಿ ಇಲ್ಲೂ ಅಲ್ಲ ಐತೆ. ತಾಳ ಒಂದು ನಿಮಿಷ ಅಲ್ಲೇ. ಕಣೋ, ಇಲ್ಲಿಂದ ಇನ್ನೂ ಐತೆ ಕಣೋ.
ಏ ಹಂಗಾರೆ ಟ್ಯಾಂಕ್ದೆ ಟ್ಯಾಂಕ್ದೆ ಅನ್ಕೊಂತೀನಿ.
ಏ thank you.
ನೀರ್ ತುಂಬ್ಕೊಳದ್ ನೋಡಲೇ ಇಲ್ಲಿ.
ಹೊರ್ಟೋಗಲ್ಲ ತಾನೆ ಗೇಟ್ ಹಾರಿದ್ರೆ?
ಏ ಬೇಡ ಬರ ಆ ಕಡೆ ಸುಂದವನ.
ಏಯ್
ಏ ಬೇಡ ಬರ, ನಾ ಇಲ್ಲೆಲ್ಲ ಆಡಲ್ಲ. ಓ ಬೇಡ ಎಲ್ಲೋ ಉಯ್ ಉಯ್
ಟ್ಯಾಂಕ್
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇದೇ ಹತ್ತಕ್ಕಾಗಲ್ಲ ಅದು. ಹಾಂ
ಅದ್ರಡೆಯಿಂದ
ತಾಳ್ ಬಂದೆ ಆ ಕಡೆಯಿಂದ.
ಲೋ ಆರ್ಕಂ ಬಾರೋ ಪಿಲೋ.
ಬಾರ ಇಲ್ವಾ ಜಾಗ ಐತೆ.
ಇಲ್ಲ ದೊಡ್ಡ ಜಾಗ
ಓಹ್ ಎಲ್ಲ ನೀರು ತುಂಬ್ಕೊಂಬಿಟ್ಟದೆ.
ಏನೋ ಹೊಡೆದಾಗದ್ ಮಚ್ಚಿ
ಶೆಟ್, ಹೊಡೆದಾಗಿಲ್ಲ, ಟ್ಯಾಂಕ್ ತುಂಬದೆ.
ತುಂಬಿರೋದಕ್ಕೆ ಇಲ್ಲಲ್ಲ.
ಅಯ್ಯೋ ಪ್ಯಾಂಟ್ ಎಲ್ಲ ನೆಂದೋಯ್ತು.
ಇಡೀ ಬೇಗ ಹಾವುಗಿ ಒದ್ದತ್ತು ಇಲ್ವಾ? ಹಾವುಗಳಿಲ್ವಾ ಅಲ್ಲಿ?
ಅದೇ
ಮತ್ತೆ ಸುಮ್ಮನೆ ನಡಿಯಪ್ಪ,
ನೋಡಿ ಎಲ್ಲ ನೆಂದೋಯ್ತು.
ನಡಿಯ ನಡಿ.
ಶಟ್, ಇದನ್ನ ಇಟ್ಕೊಳ್ಳೋ ಹಿಂದೆ
ಹ್ಞೂ ಹೋಗೋ,
ನೋಡಿ ಹೊಳಿಕೊಯ್ತೀವಿ. ತಂತಿ ಬೇಲಿ ಮಾಡ್ಕೊಂಡು
ಸಿಗಾಕೊಂಡ್ ಸಿಗಾಕೊಂಡ್ ತಾನೆ.
ಹಿಡ್ಕೊಳ್ಳ, ನಾನು ಬರ್ತೀನಿ.
ಬಾ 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 ಬೇಗ ನೋಡಿ ಇಟ್ಕೊಬೇಕಂತೆ.
ಹಿಡ್ಕೊಳ್ಳ.
ಬರೋ ಹೋಗ್ಲಿ ಇಟ್ಕೊಂತೀನಿ. ಯೋ ಅಲ್ಲಿ ಇಲ್ಲಿಂದ ತಕ್ಕ ನೀರು ನಿಲ್ತದ ಕಣೋ, ಎಲ್ಲ ನೆಂದೋಯ್ತು
ಹೆಂಗ
ನೋಡು.
ಪಾದ ಇಷ್ಟು ನೆಂದೋಗದೆ ಇಲ್ಲೆಲ್ಲ ನಂದು ಹೋಗೋದು ಪ್ಯಾಂಟ್ ಎತ್ತ.
ಈ ಕಡೆ ನೋಡು, ಪ್ಯಾಂಟ್ ಇದ್ ಮುಟ್ ನೋಡಿ ಇಲ್ಲಿ. ಪದೇ ಹೋದೆ
ಕೊಣೋ ಐತ್ ನೀರು
ಇವಾಗ ಹೆಂಗೆ ಗೊತ್ತಿರ ಹಿಂಗೆ ಹೇಳ್ರಿ.
ನಡೀರಿ, ಹುಷಾರು, ಕಡ್ಜಗಳು ಇರ್ತವೆ.
ನೋಡಿ.
ಕಡ್ಜ
ಹ್ಞೂ
ಅದೇ ಅಂತ
ನಡೀರಿ ನಡೀರಿ.
ಬಿಲ್ಡಿಂಗ್ ಕಟ್ಟಾಗ
ಇಲ್ಲ ಇಲ್ಲ
ನೀನು ಹಿಡಿಯಲ್ಲ. ಏನೇನ್ ಮಾತಾಡ್ತೀಯ ಅಲ್ಲಿ?
ಓ ಇಲ್ಲಿಂದ ಯಮಲೋಕ ಕಾಣ್ತೈತೆ.
ನಡಿಯೋ.
ಹಾಳು
ಏರ್ಲ ಹಿಂಗ್ ಮಾಡ್ಬಿಡ್ರಿ ಅಪ್ಪ. ಹೋಯ್ತಾ ಹೋಯ್ತಾ ಹಿಂಗಿರೋದು ನೋಡು, ಹಿಂಗಿಸ್ಬಿಡ್ರಿ ಯಾರು.
ಇಲ್ಲಿಂದ ಹೆಂಗ್ ಕರೀತಾ
ಸುಪ್ರೀತ್ ಸುಪ್ರೀತ್ ಅಯ್ಯೋ
ಸ್ವಲ್ಪ ಭಯ ಆಯ್ತದೆ ಹತ್ಬೇಕಾರೆ, ಸಿಕ್ಕಾಪಟ್ಟೆ ಭಯ ಐತೆ ಸ್ವಲ್ಪ.
ಹೋಗಿ
ಹ್ಞೂ
ತಲೆ ಹೊಡಿತದೆ ನೋಡ್ಕೊಂಡ್ ಬನ್ನಿ, ದೂರ ಇದೆ.
ಹುಷಾರು ಸುಪ್ರೀತ್ ಕಣ್ರಿ.
ಹುಷಾರ್ ಕಣ್ರಿ ದಿಲೀಪು.
ನಮ್ ಡಿಂಪು ಅವ್ರು ನೋಡ್ರಿ, ಯಾವ ಭಯದಿಂದ ಒಂದೊಂದೇ ಮೆಟ್ಲು ಹತ್ಕೊಂಬತ್ತಾರೆ.
ಲೋ ಇದು ಎರಡನೇ ಟೈಮು ಮೂರನೇ ಟೈಮು ಹತ್ತುತ್ತಿರೋದು ನಾನು.
ಏನ್ ಈ ರೇಂಜ್ಗೆ? ಆ
ಹ್ಞೂ ಅದೇ ನಾನು ಕೇಳ್ತಾ ಇದ್ದೀನಿ, ಎಲ್ಲ ಹೆಂಗ ಬುದ್ಧದು
ಲೋ ಒಂದು ಕೈಯಲ್ಲಿ ಮೊಬೈಲು, ಒಂದು ಕೈಯಲ್ಲಿ ಕೈ, ಎರಡು ಕೈ ಇದ್ರೆ ನಿಮ್ಮ ಥರ ಹೊಂಟೋಗ್ಬಿಡ್ತಿದೆ.
ಏ ಅವ್ರು ಇವ್ರದೇ ನಡೆಯಲ್ಲ.
ಗೊತ್ತು. ಇಷ್ಟೇ ಸಾಕ, ಇನ್ನ ಮೇಲೆ ಹೋಗೋಣ.
ಸಾಕಷ್ಟೇ.
ನಡೀಲಿ.
ನಡಲಿ
ಏ ಬೇಡ, ಜಾರ್ತದ ಮೇಲ್ಗಡೆ. ಓಯ್ ಸುಬ್ಬ ಬೇಡ.
ಇಲ್ಲ ನಿಂತ್ಕೊಳಕ್ ಜಾಗ ಐತೆ.
ಏ ನಿಲ್ಕಡೆ ಜಾಗ ಅದ ಅಲ್ಲ, ಜಾರ್ತದಲ್ಲಿ.
I love you.
ಇದನ್ನಂದ್ರೆ ನಾನು ಯೂಟ್ಯೂಬ್ಗೆ ಹಾಕಲ್ಲ, ಸುಮ್ ಬೇಡ.
ಹಾಕ್ಬಿಡ.
ತುಂಬದಾ?
ಫುಲ್ ತುಂಬ ಐತೆ.
ಹ್ಞೂ
ನೀರು ತಗೊಂಡ್ ಬರ್ತಾನೆ ಇದೆ.
ಹೋಯ್ತಾ ಎತ್ಕೊಂಡು ಇನ್ನು ಏನು
ಯೂಟ್ಯೂಬ್ ಹಾಕಲ್ಲ, ವಿಡಿಯೋ ಯಾಕೆ ಮಾಡ್ತಾ ಇದೀಯಾ?
ಕುರ್ಚಿ ಕುಡಿಕಿತೇನೋ.
ಇಲ್ಲ
ಹೆಂಗೈತೆ ನೋಡಿ ನೋಡಿ ನಮ್ಮ ಲೇಔಟ್ ಹೆಂಗೆ ಕಾಣ್ತದೆ.
ಹುಷಾರು ಡಿಂಪು, ಡಿಂಪು ಫೋನ್ ಎತ್ತಿಕ್ಬಿಡು ಡಿಂಪು ನೀನು.
ನೋಡಲ್ಲಿ ಅಲ್ಲಿ ಒಳಗಡೆ ಮೊಟ್ಟೆಗಳು
ಡಿಂಪು ನಿನ್ ಫೋನ್ ಎತ್ತಿಕ್ಬಿಡು ಡಿಂಪು.
ಹ್ಞೂ
ಇಲ್ಲಿ ಆಮೇಲೆ
ನಿಧಾನಕ್ಲೇನ ಪ್ರಾಬ್ಲಮ್ ಇಲ್ಲ.
ನೋಡಿ ಹೆಂಗಿಕ್ತ ನೋಡು, ಒಂದೊಂದು ಕಾಲ ಅದು. ಆ ಈಗ ಚೆನ್ನಾಗಿ ಇಕ್ಕ ಹೇಳೋದಕ್ಕೆ
ಹಿಡಿಯಲ್ಲ ಜಾಗದಲ್ಲಿ.
ಇಲ್ಲಿ ಹಿಡ್ಕೊಳಕೈತೆ.
ನೋಡಿ ಈಗ. ಓಯ್ ಇಲ್ಲಿ ಕಂಬಿಗಳು ಎಡ್ಬಿಟ್ಟಿರ.
ಏಯ್ ಕಂಬಿ ಐತೆ ಇಲ್ಲಿ ಹೇಳ್ಬಿಟ್ಟಿರ ಆಮೇಲೆ.
ಹೆಂಗೈತೆ ನಮ್ಮ ಲೇಔಟು.
ಈಚೆ ಹಿಂಗೆ
ನಡೀರಿ ನಡೀರಿ. ಏಯ್ ಅವೆಲ್ಲ ಬೇಡ.
ಅಲ್ಗೊಂದ್ಸತಿ ಹೋಗೋಣ ಬೇಕಾರೆ.
ಎಲ್ಲಿಗೆ? ಬೇಡ ಬೇಡ, ತಲೆ ಕಡಿತದೆ. ಅಯ್ಯೋ
ಹೋ ತೇರಿಕೆ
ಅಯ್ಯೋ, ಇದು
ಎಲ್ಲೋ
ಕಡ್ಜಗಳು, ಇದು
ನಡಿಯ ನಡಿಯ ನಡಿಯ
ಇಬ್ರಿಗೆ ಕಡ್ಜ ಕಟ್ಬಿಟ್ಟದೆ. ಅವನಿಗೆ ಕಚ್ಚ ಕಡೆ ಕಚ್ಚದೆ, ಇವನಿಗೆ ಕಚ್ಚಬಾರ್ದ ಕಡೆ ಕಚ್ಬಿಟ್ಟದೆ.
ನಡೀರಿ.
ಅಯ್ಯೋ ಅದನ್ನ ಯಾಕೋ ಕೆಣ್ಕೋಕ್ ಹೋಗಿದ್ರಿ?
ಏಯ್ ಅವೇ ಬಂದಿದ್ ಕಣಲ್ಲಿ, ಅವ್ ಆರಾಮಾಗಿ ಬತ್ತಿದ್ದ.
ಕಬ್ಬಣ ಇಕ್ಕೋಬೇಕಾ
ಓಯ್ ಕಬ್ಬಣ ಕೀನಿ ಐತಲ್ವಾ?
ನೋಡಿ ಪಾಪ. ಅಯ್ಯೋ ಈ ನಿಮಿಷ ನೋಡಕ್ಕಾಯ್ತಿಲ್ಲ. ಅದನ್ನ ಯಾಕೆ ಕೆಣ್ಕಕ್ ಹೋಗಿದ್ರ? ಅಪ್ಪಡೆಗೆ ಅದು ಗೂಡಲ್ಲಿತ್ತು.
ಏಯ್ ಅದ್ ಬತ್ತಿದ್ದು ಅವೇ ಕಣಲ್ಲಿ, ನಾವು ನಡ್ಕೊಂಬತ್ತಿದ್ದೋ.
ಈಗ
ಕಚ್ಚು ಬ್ಯಾಡ್ದ ಕಡೆ ಕಚ್ಚು ಬಿಟ್ಟದೆ. ಅಯ್ಯೋ ಭಗವಂತ.
ಈ ಮಚ್ಚ ರೆಡಿ ಆಯ್ತು ಫಸ್ಟು.
ನೋಡಿ ಪಾಪ ಇವ್ರ ಹಿಂಸೆ ಯಾರಿಗೆ ನೋಡೋಣ.
ನೀನ್ ಇರೋವೆಲ್ಲ ಇದ್ದವು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಸಾಯಕ್ಕಾಗ್ದೆ.
ನನ್ನ ಮಗನ್ ಏನೋ ಇವನೇನೋ ಹಿಂದೆಗಡೆಯಿಂದ ಚುಚ್ತಾವನೆ ಅಂದ್ರೆ ಕೊಚ್ತಾ ಕೊಚ್ತಾ
ನೋಡಿ
ವಿಡಿಯೋ ಮಾಡ್ಕೊಳ್ಳೋ ಮಾಡ್ಕೊಳ್ಳೋ.
ಅದೇ
ಅಯ್ಯೋ ಇದೇನಿದು ಈ ಕಡೆ?
ಮಚ್ಚಿ ಇವನ್ ಕಚ್ಚಿಲ್ಲ, ನಾನು ಇವನಿಗೆ ಕಚ್ಚಿಲ್ಲ.
ಹಾ
ನಿನ್ಗೆಲ್ ಕಷ್ಟು
ಇಲ್ಲಿ ರೆಡ್ ಕಲರ್.
ಇಲ್ಲಿ ಕೊಬ್ಬಣ ಇಕ್ಕೋ.
ಏ ಇಕ್ಕೊಂಡಿದೀನಿ ಸಾಕಾಗಲ್ಲ.
ಏ ಇಕ್ಕೊಳ್ಳಲ್ಲ, ವಾಣ್ಗಾಗ ಹೋಗೋ ತಕ ಇಕ್ಕೋಬೇಕು.
ನೀನ್ ದುಡ್ಡು ಕೊಡ್ಬೇಕಾರೆ ಕಬ್ಣಕ್ಕೆ. ಯಪ್ಪ ನಾಮೇ ನಾವಿಬ್ರೆ ಸೇಫು, ಏನು ಕಚ್ಚಿಲ್ಲ. ಟೋಪಿ ಹಾಕೊಂಡು ಸೈಲೆಂಟ್ ಆಗಿ ಓಡ್ಬನ್ನಿ.
ದುಡ್ಡಿಲ್ಲೇ ಏನು ಮಾಡಿಲ್ಲ ಕಣ, ಸುಮ್ಮನೆ ನಡ್ಕೊಂಡ್ ಬರ್ತಿದ್ವಿ ಕಣಲ್ಲ. ಇಲ್ಲಿ ಕಚ್ತಾ ಏನೋ ಏನೋ ಇಲ್ಲಾನೇನೋ ಅನ್ಕೊಂಡ್ ನಾನು ಹಿಂಗ್ ಅಂತೀನಿ, ಇಲ್ಲೊಂದು ಚೂರು ನೀನ್ ಟಚ್ ಮಾಡ್ತಾ ಅಷ್ಟೇ, ಏನು ಕಚ್ಲಿಲ್ಲ.
ಅಯ್ಯೋ ಊಳ್ಕೊಂಡ್ಬಿಟ್ಟದಾಗ್ಲೇ.
ಹಾ ಏ ಅಂತ
ಇಕ್ಕೋ ಊಟ್ಕೊಂಡ್ಬಿಟ್ಟದಾಗ್ಲೇ.
ಕೆಂಪಾಯ್ತು ನೋಡಲ್ಲೇ.
ಮೂಲೆ ಅದೇ ಅದೇ ಎಲ್ಲ ಆಗೈತಲ್ಲ.
ಬಿಡಿಲಿ, ಹೆಂಗ್ ಕೂತ್ಕೊಂಡದ್ ಗೊತ್ತಾಗ್ಲೇ ಅದು.
ಮಿಂಡ್ರಿ ಇಲ್ಲಿ.
ನಿಧಾನಕ್ಕೆ ಬರ್ರಿ ಅಂದ್ರೆ ಓಡ್ಬತ್ತಿಲ್ಲ. ಅದು ನೀನು ಹಂಗೆ ಮಾಡ್ರಿ ಇಟ್ಕೊಂಡು ಇಕ್ಕೋ ನೋಡ್ರಿ ಪಾಪ.
ದಿಲೀಪು, ಮನೆಗೆ ಹೋಗ್ಬಿಟ್ಟು ಒಂದ್ ಈರುಳ್ಳಿ ತಗೊಂಡ್ ಚೆನ್ನಾಗಿ ಉಜ್ಜುಬಿಡು, ಹೇಳ್ತೀನಿ ಎಲ್ಲಿ ಕಚ್ಚುತ್ತ ಅದು.
ನನ್ನ ಮಕ್ಳ ಬೇಡ ಬೇಡ ಅಂದ್ರು ಬಂದು
ಅವು ಯಾರ ಬೇಡ ಅಂದಿದ್ದು, ನಾನು ಬೇಡ ಅಂದೆ.
ನಿಂತೈತ.
ಇವ್ ಇವ್ರಿಬ್ರೆ ಅಯ್ಯ ಹತ್ತನ ಅಯ್ಯ ಹತ್ತನ ಅಂತ
ಏನಾಗಿಲ್ಲ ಕಣ, ರೆಡ್ ಅಷ್ಟೇ ಅದಕ್ಕಿರೋದು. ಅಂದೆ ನಾನ್ ದಿಲೀಪ್ ಯಾಕೆ ಕೊಡ್ತಾವ, ನನಗ್ ಕಚ್ಚಿರೋದು ಅಂದೆ. ಅವನು
ನಾನು ಗ್ಯಾಪ್ನ ಬರ್ಲಿಲ್ಲ ಕಚ್ಚಿಸಕ್ ನಾ ಇವನ್ ಬೇರೆ ಕಡ್ಜ ಅಂತ ಹೇಳದ್ ಹತ್ಬೇಕಾರೇನೆ.
ಕೈ ಎಲ್ಲಿ ಹಿಡ್ಕೊಂಡವನೇ.
ಆ ಸರಿ, ಏ ಏನ್ ಮಾಡ್ತದೆ ಅನ್ಕೊಂಡ್ ನಾನು ನೋಡ್ರಿ
ನಾನು ಹೇಳ್ದೆ ಕಡ್ಜಾವೆ ಹುಷಾರು ಅಂತ.
ಅದೆಲ್ಲೋ ಇದ್ದು
ಅಲ್ಲೇ ಗೂಡವೆ, ಎಷ್ಟೊಂದು ಗೂಡವೆ,
ಸರಿಯಾಗಿ ತೊಡೆಗೆ ಇತ್ತು.
ಇಲ್ಲೇ ಕಾಣ್ತೀನಿ ನೋಡು ಗೂಡು.
ಇನ್ನೊಂಚೂರು.
ಹಾಕೊಂಡ್ ತೊಡೆಗೆ ಇತ್ತು ನೋಡ. ಆ
ಅಯ್ಯೋ ಪಾಪ ಹಿಂಗೆ ಆಗ್ಬಾರ್ದಾಗಿತ್ತು ನನಗೆ.
ಏನು ಮಾಡಲ್ಲ ಅನ್ಕೊಂಡೆ ಕಣ ನೋಡ್ರಿ.
ಲೋ, ನಮ್ಮ ಪಡಿಗೆ ನಾವು ನಡ್ಕೊಂಬತ್ತಾ ಇದೀವಿ.
ಹಾಕೊಂಡ್ ತೊಡೆಗೆ ಇಕ್ಬಿಟ್ಟು ಹೋಗ್ಬಿಡೋಣ.
ಹಿಂಗೆ ಕಷ್ಟ ನೋಡೋಕ್ಕಾಯ್ತಿಲ್ಲ ನಮಗೆ.
ಒಯ್ ಮುಳ್ಳೈತೆ ಕಣ ಇಲ್ಲಿ, ಮುಳ್ಳು ತೆಗಿಬೇಕು.
ಐತೆ ತೆಗಿ ನೋಡಿ ಇಲ್ಲಿ
ಮುಳ್ಳು ತೆಗೆದ್ರೆ
ಕೀ ಟೈಪು.
ಮಾಡಬಾರ್ದು ಮಾಡಿ ಕೆಲಸ ಮಾಡ್ಕೊಂಡು ಕರ್ಜದ ಕೈಲಿ ಹೆಂಗೆ ಕಟ್ಸ್ಕೊಂಡವನು.
ಸೊಳ್ಳೆ ಕಚ್ಚಂಗ್ ಕಚ್ಚೈತೆ, ಸೊಳ್ಳೆ ಇರ್ಬೇಕಂಡ್ರಲ್ಲ ಅದ್ಲಿ.
ಹಾಂ
ಅಯ್ಯ, ಅದನ್ನ ಕಚ್ಚಿಸ್ಕೊಂಡಿರೋದು ಹಾಕ್ಬಿಡಪ್ಪ, ಬೈತಾರೆ.
ಹಾಕ್ತೀನಿ ಹಾಕ್ತೀನಿ. ಹ್ಞೂ
ನೀನೇನ್ ನೋಡ್ತೀಯ?
ಹ್ಞೂ ನೀನು ಒಬ್ಬನೇ ನೋಡೋದನ್ನ
ಏ ಇಲ್ಲ,
ಏನು ಮಾಡೋದು?
ಸಬ್ಸ್ಕ್ರೈಬ್ ಇಂದ ತೆಗೆದ್ಬಿಡು.
ಏ ಇಲ್ಲ ಸಂಜೆ ನೋಡಿ ಏನೋ ಸಬ್ಸ್ಕ್ರೈಸ್ ಅಂತ, ಸಬ್ಸ್ಕ್ರೈಸ್ ಸಬ್ಸ್ಕ್ರೈಬ್ ಅಲ್ಲ ಸಬ್ಸ್ಕ್ರೈಬ್ ಅಂತೆ.
ಅಲ್ಲಲ್ಲಲ್ಲಲ್ಲೇ ಅಂತ ಹಾಕು.
ಇಲ್ಲಿಗೆ ನೇರಳೆ ಅಂತ ಕಿತ್ಕೊಳಕಂತ ಬಂದು ನೋಡಿದ್ರೆ ಒಂದು ಕಾಯಿ ಇಲ್ಲ, ಒಂದು ಹಣ್ಣಿಲ್ಲ, ಬೇಜಾರೈತೈತೆ. ಈ ನೇರಳೆ ಅಂತ ತಿಂತಿದ್ದೀವಿ. ಅವರಪ್ಪ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್. ಎಷ್ಟು ಸೆಕೆಂಡ್ಗೆ ಮೇಲೆ ಕೂತಿದ್ರು ನೋಡಿ ಅಲ್ಲವ್ರು. ಹಿಂದೆ ಹೋಗ್ತವ್ರೆ, ಇಲ್ಲಿಂದ ಅಲ್ಲಿಗೆ.
ಎಲ್ಲ ಮುಖ ತಿರುಗ್ತಿದ್ದಾರೆ.
ಫೈನಲಿ ನೇರಳೆ ಅಂತ ತಿನ್ನೋ ಅವಕಾಶ ಸಿಕ್ತು. ನಾವ್ಯಾರು ಓದೋದಿಲ್ಲ. ಹೆಂಗೈತೆ ಡಿ ಅವು. ಇದ್ರದ್ದು ವಿಡಿಯೋ ಬೇಕೋ ಬೇಡೋ ಕಮೆಂಟ್ ಮಾಡಾಕಿ. ಓನರ್ ಇವರೇ ದಿಲೀಪ್.
ಬ್ಯಾಟ್ರಿ ಡೌನ್ ಆಗಿದೆ, ಗಾಡಿ ಆಫ್ ಮಾಡೋಣ.
ಆಫ್ ಆಗತ್ತೆ ಕಣೋ. ಹೌದಾ? ಯಾರು ಆನ್ ಮಾಡ್ಬಿಟ್ಟಾರೆ ಗಾಡಿನ? ಇವರೇ. ಇವನೇನೋ ರಿಲೀಸ್ ಮಾಡ್ತಾವ ನೀನು, ಏನೋ ರಿಲೀಸ್ ಮಾಡ್ತಾವ ನೇಚರಲ್ಲಿ.
ಹಾ ಹಾ ಅಂತ ಬಂತು.
ಹಾಂ.
ಯಾವ್ದೋ ನಾಯಿ ಬರ್ತೈತೆ.
ಇವರೇ ಡೈರೆಕ್ಟಾಗಿ ಹೋಗೋದು.
ಎಲ್ಲ ಸಣ್ಣ ಈಚಲು. ಡಾಲೋ ಉದರ್.
ಹಿಂದಿ ಎಲ್ಲ ಮಾತಾಡ, ಏಯ್ ಕನ್ನಡದಲ್ಲಿ ಮಾತಾಡೋ. ಓಹೋ
ಯಾಕಲ್ಲಪ್ಪ ನೀನು, ನಾನು ಯಾಕೆ ಕೈ ಮುಟ್ಟದು? ನಾನು ನನ್ನ ಕೈ ಗಲೀಜಾಗುತ್ತೆ.
ನೋಡಿ, ಅವ್ರ ಮನೆಗೆ ಹೋಗ್ಬೇಕಂತೆ. ಹಾಕೋಣ ಸಾಕಾ?
ಏಯ್ ಅಲ್ಲ ಕಣೋ, ಓಯ್ ಇವರ ಅಪ್ಪ ಹೀಗೆ ಹಿಂಗೆ ಮರ ಹತ್ತವ್ರೆ, ಹಿಂಗೆ ಬೈಕಲ್ಲಿ ಇನ್ನು ಎಷ್ಟು ಮರ ಹತ್ತಿರಣ್ಣ ಅಲ್ವಾ?
ಸಾಕಾ? ಹಾಂ ಸಾಕಾ?
ಇಲ್ಲಿರೋ ಮಾವಿನ ಮರ ಓನರ್ ಒಂದ್ಸತಿ ಬಂದು ಕಿತ್ಕೊಂಡು ಹೋಗಿಲ್ಲ. ಹಾಕಲ್ಲ ಎಲ್ಲಲ್ಲ.
ಅಲ್ಲ ಕಣೋ, ಹೋಗು ಚಕ ಚಕ ಅಂತ ಹತ್ಬಿಟ್ರಲ್ಲ ನಿಮ್ಮ ಅಪ್ಪ.
ಹ್ಮ್.
ಬಿಡ್ಲ ಸಾಕು, ನಮ್ಮಿಬ್ರಿಗೂ ಇರಲಿ.
ಹ್ಞೂ ಸರಿ, ಬರೋಣ, ಬಾಯ್.
ನಾವಾಗಿದ್ದಿದ್ರೆ ಎಷ್ಟು ತಕ ಮಾಡ್ತೀವಿ.
ಹ್ಞೂ ನಾಳೆ ಬಾ ಬೆಳಗ್ಗೆ.
ಹ್ಮ್.
ಓಕೆ ಫ್ರೆಂಡ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಬಾಯ್.